Hi friends, welcome to Suchi Darshu Creation YouTube channel. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ದ್ವಿರುಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ, ಓಕೆನಾ? ದ್ವಿರುಕ್ತಿ ಎಂದರೇನು? ಒಂದು ಪದವನ್ನು ಎರಡೆರಡು ಬಾರಿ ಉಪಯೋಗಿಸುವುದಕ್ಕೆ ದ್ವಿರುಕ್ತಿ ಎನ್ನುತ್ತಾರೆ. ಅಂದರೆ ಅರ್ಥ ಇರೋ ಪದ ಎರಡು ಸಲ ಬಂದರೆ ಅದನ್ನು ದ್ವಿರುಕ್ತಿ ಅಂತೀವಿ. ಉದಾಹರಣೆಗೆ ಹೌದು ಹೌದು, ನಡೆ ನಡೆ, ಬಂದೆ ಬಂದೆ, ದೊಡ್ಡ ದೊಡ್ಡ, ಹೆಚ್ಚು ಹೆಚ್ಚು, ಇದೆಲ್ಲ ಅರ್ಥ ಇರೋ ಅಂಥ ಪದಗಳು. ಎರಡೆರಡು ಸಲ ಬಂದರೆ ಇದನ್ನು ದ್ವಿರುಕ್ತಿ ಅಂತ ಹೇಳ್ತೀವಿ. ಮೊದಮೊದಲು, ಮೆಲ್ಲ ಮೆಲ್ಲನೆ, ಹತ್ತಿರ ಹತ್ತಿರ, ಇದರಲ್ಲಿ ಹತ್ತಿರ ಪ್ಲಸ್ ಹತ್ತಿರ ಎರಡು ಪದ ಇದೆ, ಒಟ್ಟಿಗೆ ಹೇಳಿದ್ದಾರೆ. ನೆಕ್ಸ್ಟು ಗರಿ ಗರಿ, ಒಳಗೊಳಗೆ, ದಿನ ದಿನ, ನಿಲ್ಲು ನಿಲ್ಲು, ಹೆಜ್ಜೆ ಹೆಜ್ಜೆ, ತುತ್ತ ತುದಿ, ಒಂದೊಂದು, ಬೇಡ ಬೇಡ, ಬಟ್ಟ ಬಯಲು, ಸಾಕು ಸಾಕು, ಹೌದೌದು. ಇದರಲ್ಲಿ ಹೌದು ಪ್ಲಸ್ ಹೌದು ಎರಡು ಪದ ಇದೆ, ಒಟ್ಟಿಗೆ ಹೇಳಿದರೆ ಇದು ಸಹ ದ್ವಿರುಕ್ತಿ ಆಗುತ್ತೆ. ನೆಕ್ಸ್ಟು ಓಡು ಓಡು, ಕೊತ್ತ ಕೊನೆಗೆ, ಒಬ್ಬೊಬ್ಬ, ನಡು ನಡುವೆ, ಓಡೋಡು, ಕಂಡ ಕಂಡಗಳ, ನೋಡು ನೋಡು, ಬೇಗ ಬೇಗ, ಮನೆ ಮನೆಗಳಲ್ಲಿ, ಮೊತ್ತ ಮೊದಲು, ಬನ್ನಿ ಬನ್ನಿ, ನಟ್ಟ ನಡುವೆ, ತುದಿ ತುದಿ, ಕೊನೆ ತನಕ, ತಿರುತಿರುಗಿ, ಈಗೀಗ, ಊರೂರು, ಗಾವುದ ಗಾವುದ, ಬಣ್ಣ ಬಣ್ಣಗಳ, ಇರುಳಿರುಳು, ಸಲಸಲಕ್ಕೂ, ಯುಗ ಯುಗ, ದುಂಡು ದುಂಡ, ಸುಡು ಸುಡು. ಇದೆಲ್ಲ ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟು ಜೋಡು ನುಡಿಗಳು. ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಕೆಲವೊಮ್ಮೆ ಮತ್ತೊಂದು ಪದ ಬಳಸುವುದುಂಟು. ಆ ಪದಗಳನ್ನು ಜೋಡು ನುಡಿ ಎನ್ನುವರು. ಅಂದರೆ ಒಂದು ಪದದ ಜೊತೆ ಪ್ರಾಸಕ್ಕಾಗಿ ಒಂದೊಂದು ಪದನ ಯೂಸ್ ಮಾಡ್ತಾರೆ, ಅಂಥ ಪದಗಳನ್ನ ನಾವು ಜೋಡು ನುಡಿ ಅಂತೀವಿ. ಅಥವಾ ಅರ್ಥವಿರುವ ಅಥವಾ ಅರ್ಥ ಇಲ್ಲದಿರುವ ಎರಡು ಬೇರೆ ಬೇರೆ ಪದಗಳನ್ನು ಒಂದೇ ಬಾರಿಗೆ ಹೇಳುವುದನ್ನು ಜೋಡು ನುಡಿ ಅಂತೀವಿ. ಉದಾಹರಣೆಗೆ ಕರಿನೆರೆ, ಕರಿನೆರೆ ಅಲ್ವಾ, ಕರಿನರೆ. ಇದರಲ್ಲಿ ಕರಿ ಅನ್ನೋದಕ್ಕೆ ಅರ್ಥ ಇದೆ, ನರೆ ಅನ್ನೋದಕ್ಕೆ ಅರ್ಥ ಇದೆಯಾ? ಇಲ್ಲ. ಈ ಥರ ಪ್ರಾಸಕ್ಕಾಗಿ ನಾವು ಯೂಸ್ ಮಾಡ್ಕೋತಾ ಇರ್ತೀವಿ, ಅಂಥ ಪದಗಳನ್ನ ಜೋಡು ನುಡಿ ಅಂತ ಹೇಳ್ತೀವಿ. ಬಿಳಿ ಹೊಳೆ, ಹಾಲು ಗೀಲು, ಮನೆ ಮಠ, ಬಟ್ಟೆ ಬರೆ, ಹಣ್ಣು ಹಂಪಲು, ಸತಿಪತಿ, ಹಣ್ಣು ಹಂಪಲು, ಸತಿಪತಿ, ಹುಳು ಹುಪ್ಪಡಿ, ಇದೆಲ್ಲ ಜೋಡು ನುಡಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟು ಅನುಕರಣವ್ಯಯಗಳು. ಅನುಕರಣವ್ಯಯಗಳು ಅಂದರೆ ಅರ್ಥವಿಲ್ಲದ ಪದಗಳು ಎರಡು ಸಲ ಬಂದರೆ ಅದನ್ನು ಅನುಕರಣವ್ಯಯ ಎಂದು ಕರೆಯುತ್ತೇವೆ. ಉದಾಹರಣೆ, ಅರ್ಥ ಇಲ್ದಿರೋ ಪದಗಳು ಎರಡು ಸಲ ಬಂದರೆ ಅದನ್ನು ಅನುಕರಣವ್ಯಯ ಅಂತ ಹೇಳ್ತೀವಿ. ಉದಾಹರಣೆಗೆ ಜುಳು ಜುಳು, ಸರಸರ, ಜಣ ಜಣ, ಇದೆಲ್ಲ ಅರ್ಥ ಇಲ್ದಿರೋ ಪದಗಳು, ಓಕೆನಾ? ನೆಕ್ಸ್ಟು ಘಮ ಘಮ, ಧಗ ಧಗ, ಸುಯ್ಯನೆ, ರೊಯ್ಯನೆ, ಗುಜು ಗುಜು, ಚಟಪಟ, ಸಾರಿ ಚಟ ಚಟ, ದಡ ದಡ, ಗುಳುಗುಳು, ಚುರು ಚುರು, ಪಟ ಪಟ, ಪಳಪಳ, ದಣದಣ, ಚುಮು ಚುಮು, ಲಕಲಕ, ದಡಬಡ. ಸೊ ಈ ಪದಗಳೆಲ್ಲ ಏನಾಗುತ್ತೆ? ಅನುಕರಣ ವ್ಯಯಗಳಾಗುತ್ತೆ. Thank you for watching.